ನೀವು ಯೋಚನೆ ಮಾಡುವ ಗಾಂಧಿನಗರದ ಪಕ್ಕದಲ್ಲೇ ಜೈಲು ಬೇರೆ ಇತ್ತು.
ಹೌದು, ಕರೆಕ್ಟ್.
ಅಲ್ಲೇ ಇತ್ತು ಜೈಲು. ಅದಾದಮೇಲೆ ಜೀವ ಮಾಡಿದೆ, ಪ್ರಜ್ವಲ್ ದೇವರಾಜ್ ಅವ್ರದ್ದು. ಜೀವ ಆದಮೇಲೆ ನನಗೆ ಅವರು ಆನೇಕಲ್ ಬಾಲರಾಜ್ ಅವರು, ಪ್ರಜ್ವಲ್ ಜೀವಾಮೃತ ಅದು ಸರ್.
ಪ್ರಜ್ವಲ್ಗೆ ಒಂದು ರೀತಿಯಲ್ಲಿ ಜೀವಾಮೃತ ಅದು ಅಲ್ವಾ
ಅದು ಹ್ಯೂಜ್ ಸಕ್ಸಸ್ಸು. ಈ ಕತೆಗೆ ನಾನು ಇಷ್ಟು ದುಡ್ಡು ಹಾಕ್ಬೇಕಾ, ಇದೆಲ್ಲ ಕರೆಕ್ಟಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿನಿ ಸರ್ ಬರೋರಿಗೆ.
ಹೌದು.
ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಡೆಫಿನೆಟಾಗಿ ಇದರಂಥ ಇಂಡಸ್ಟ್ರಿ ಇನ್ನೊಂದಿಲ್ಲ.
ಇನ್ಫ್ಯಾಕ್ಟ್ ಎಸ್ಪೆಷಲಿ ಈ ಮೂವಿ ಇನ್ನು ಪ್ರಣಯಮಲ್ಲಿ ಇನ್ನು ಪ್ರತಿಯೊಂದು ಸಾಂಗ್ಗೂ ಪರಮೇಶ್ ಅವರು ಒಂದು ನಾಲ್ಕೈದು ಸಲ ಬರ್ಸಿದ್ದಾರೆ ಸಾಹಿತ್ಯನ, ಎಕ್ಸೆಪ್ಟ್ ಮೇ ಬಿ ಒಂದು ಸಾಂಗ್.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ಅಪರೂಪದ ಟ್ರೈಲರನ್ನು, ಅತ್ಯಪೂರ್ವವಾದಂಥ ಹಾಡುಗಳನ್ನು, ಲೊಕೇಶನ್ನನ್ನು ನೋಡಿದೆ ಅಂತ ಅತ್ಯಂತ ಧನ್ಯತೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಕನ್ನಡದಲ್ಲಿ ಒಂದು ಹೊಸ ಮಜಲನ್ನು, ಹೊಸ ಎರವನ್ನು ಮತ್ತು ಒಂದು ಸಿನಿಮಾ ನೋಡುಗರಿಗೆ ಒಂದು ಫ್ರೆಶ್ ಆದಂಥ ಅನುಭವವನ್ನು, ಅನುಭೂತಿಯನ್ನು, ಒಂದು ಲವ್, ಸಸ್ಪೆನ್ಸ್, ಥ್ರಿಲ್ಲರ್, ಆ್ಯಕ್ಷನ್ ಈ ಎಲ್ಲ ಮಸಾಲೆಗಳನ್ನು ಹೊಂದಿಯೂ ಕೂಡ ಒಂದು ಸ್ವಾತಿ ಹನಿಯಷ್ಟು ಶುಭ್ರವಾದ, ಸುಂದರವಾದ, ನಿಷ್ಕಲ್ಮಶವಾದಂಥ, ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುವಂಥ ಅಥವಾ ಹಾಲಿವುಡ್ಡು ಬಾಲಿವುಡ್ಡಿಗೆ ಸಮೀಕರಿಸಬಹುದಾದಂಥ ಒಂದು ನೋಟವನ್ನು ದಕ್ಕಿಸಿಕೊಳ್ಳಬಹುದಾದಂಥ ಸಿನಿಮಾ ಇದಿರಬಹುದೇನೋ ಅಂತ ನಾನು ಊಹಿಸುವುದಿದ್ರೆ ಅದು pranayam. ಮನೋಮೂರ್ತಿಯವರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸಿನಿಮಾಗಳನ್ನು ಮಾಡ್ತಾ ಇಲ್ಲ. ಮೆಲೋಡಿಯೇ ತನ್ನ ಉಸಿರು, ನಿಲುವು, ತನ್ನ ಗಾನದ ವೈಭವ ಅನ್ನುವ ರೀತಿಯಲ್ಲಿ ಒಂದು ಯುಗವನ್ನು ಕಟ್ಟಿದಂಥ ಮನೋಮೂರ್ತಿಯವರು ಪ್ರಾಯಶಃ ಅವರಿಗೆ ಆತ್ಮತೃಪ್ತಿಯನ್ನು ಕೊಡುವ ಮುಂಗಾರು ಮಳೆ, ನನ್ನ ಪ್ರೀತಿಯ ಹುಡುಗಿ ಇತ್ಯಾದಿ ಸಿನಿಮಾದ ಮಜಲಿನಲ್ಲಿ ನಿಲ್ಲಬಹುದಾದಂಥ ಸಿನಿಮಾ ಯಾವುದಾದ್ರೂ ಇದ್ದರೆ ಅದು pranayam ಅನ್ನುವಂಥ ಮಾತನ್ನು ಅವರೇ ಹೇಳಿದ್ದಾರೆ.
ಪರಮೇಶ್ ಅನ್ನುವಂಥ ವ್ಯಕ್ತಿ ನಿಮಗೆ ಗೊತ್ತಿದೆ. ಅವರು 9 ಸಿನಿಮಾಗಳನ್ನು ಮಾಡಿದ್ದಾರೆ. ಬಹುತೇಕವಾಗಿ 90% ಅವರ ಸಿನಿಮಾದ ಗೆಲುವಿನ ಒಂದು ಹಾದಿಯಲ್ಲೇ ಅವರು ಸಾಗಿ ಬಂದಿದ್ದಾರೆ. ಈಗ ಅವರ ನಿರ್ಮಾಣದ 10ನೇ ಸಿನಿಮಾ ಪ್ರಣಯಂ. ಅದನ್ನು ಹೊಸ ಒಬ್ಬ ನಿರ್ದೇಶಕ ದತ್ತಾತ್ರೇಯ ಅನ್ನುವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಸೊಗಸು, ಆ ಸಿನಿಮಾದ ನೋಟ, ಆ ಸಿನಿಮಾದ ಒಟ್ಟು ಕಲೆಗಾರಿಕೆ, ಕುಸೂರಿ ಎಲ್ಲವನ್ನ ವಿವರವಾಗಿ ಅವರೊಟ್ಟಿಗೆ ಮಾತಾಡಿದ್ದೇವೆ. ಸತ್ಯಕ್ಕೂ ಹೇಳ್ತೇನೆ, ಸಿನಿಮಾ 9ನೇ ತಾರೀಕು ಫೆಬ್ರವರಿಗೆ ಬಿಡುಗಡೆ ಆಗ್ತದೆ. ಆದರೆ ಆ ಸಿನಿಮಾದ ಬಗ್ಗೆ ನನಗಿರುವ ಕುತೂಹಲ ಅದು ಅಷ್ಟು ದಿನವನ್ನೂ ಕಾಯಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ಸುಂದರವಾದಂಥ ಒಂದು ಕಲಾಕೃತಿ ಅಂತ ನಾನು ಭಾವಿಸ್ತೇನೆ. ಬನ್ನಿ ಅದನ್ನು ನೋಡೋಣ. ಅವರ ಮಾತಿನ ಮೂಲಕವೇ ನೀವು ಆ ಚಿತ್ರದ ನಿರೀಕ್ಷೆಯನ್ನು ನೀವು ಮಾಡ್ಕೋಬೋದು, ನೀವು ಕಾಯ್ಬೋದು, ನೀವು ಕಾತರದಿಂದ ಅದನ್ನು ನಿರೀಕ್ಷೆ ಮಾಡ್ಬೋದು. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಭಾಳ ಕಾಲದ ನಂತರ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೇನೆ ನಾನು.
ಹೌದು.
ಇದರ ಮಧ್ಯದಲ್ಲೆಲ್ಲ ಪ್ರೆಸ್ ಮೀಟಲ್ಲೆಲ್ಲ ಕಂಡದ್ದಷ್ಟೇ. ಹೌದು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಪರಂ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ತೆ. ನಮಸ್ಕಾರ ಸರ್, ಚೆನ್ನಾಗಿದೆ ಸರ್, ತಾವೇಗಿದ್ದೀರಿ ಸರ್?
ನಾನು ಚೆನ್ನಾಗಿದ್ದೇನೆ ಸರ್.
ಓಕೆ ಓಕೆ.
ಈಗ ನಿಮ್ಮ ಟ್ರೇಲರ್ ನೋಡಿದೆ, ಹಾಡನ್ನು ಗಮನಿಸಿದೆ. ಮನೋಮೂರ್ತಿ ಅಂತಂದರೆ ಕಣ್ಮುಚ್ಕೊಂಡು ಕೇಳಿದ್ರು ಆ ಹಾಡಿಗೆ ನೀವೇ ಸಂಗೀತ ನೀಡಿದವರು ಅಂತ ಗೊತ್ತಾಗುತ್ತೆ. ಅಂದರೆ ಆ ಥರದ ಒಂದು ಸಿಗ್ನೇಚರ್ ಇದೆ, ಆ ಥರದೊಂದು ಪರಂಪರೆಯನ್ನು ನೀವು ಕನ್ನಡದಲ್ಲಿ ಬೆಳೆಸಿದ್ದೀರಿ. ಈ ಮನೋಮೂರ್ತಿಯ ಸ್ಟೈಲು ಅಥವಾ ಸಿಗ್ನೇಚರ್ ಅನ್ನೋದು ಅದು ನಿಮ್ಮ ಪ್ಲಸ್ ಮೈನಸ್?
ಎರಡೂ ಆಗತ್ತದು.
ಹಾ,
ಇನ್ನು ಪ್ಲಸ್ಸು ಆಗುತ್ತೆ, ಮೈನಸ್. I think ನನಗೆ ಅದು ಪ್ಲಸ್. ಯಾಕೆಂದರೆ ಇನ್ನು ಪ್ರತಿಯೊಂದು ಏನು ಕಂಪೋಸರು, ಮ್ಯೂಸಿಕ್ ಡೈರೆಕ್ಟರು ಅಥವಾ ಈವನ್ ಸಿಂಗರ್ ಇರ್ಬೋದು, ರೈಟರ್ ಇರ್ಬೋದು, ಈ ಯಾರಿದ್ರು ಅವ್ರದ್ದು ಒಂದು ಸ್ಟೈಲ್ ಇರಬೇಕು, ಅವ್ರದ್ದು ಒಂದು ಸಿಗ್ನೇಚರ್ ಇರಬೇಕು. ಆವಾಗ ನಮ್ಗೆ ಎಷ್ಟೋ ವೆರೈಟಿ ಸಿಗತ್ತೆ. ನಾನು ಅವ್ರ ಥರ ಮಾಡಬೇಕು ಅಂದರೆ ಅಥವಾ ಅವರು ನನ್ನ ಥರ ಮಾಡಬೇಕು ಅಂದರೆ ನಾನು ಯಾಕೆ ಇರಬೇಕು ಅಥವಾ ಅವ್ರು ಯಾಕೆ ಇರಬೇಕು ಅಲ್ವಾ?
ಕರೆಕ್ಟ್,
Correct. Everybody should have their own individuality. ಆವಾಗ ನಿಮಗೆ ಏನೋ ಜನರಿಗೂ ಆಡಿಯನ್ಸ್ಗೂ ಅದು ಎಂಕರೇಜ್ಮೆಂಟ್ ಬರುತ್ತೆ. I am listening to something ಅಲ್ಲಿ ಇಲ್ಲಿ ಇನ್ನೂ ಡಿಫ್ರೆಂಟ್ ಟೈಪ್ಸ್ ಅಂತ. ನಾನು ಹಾಗೆ ಮಾಡಬೇಕು ಅಂದರೆ ನಾನು ಯಾಕೆ ಹಾಗೆ ಮಾಡಬೇಕು, ನಾನು ಯಾವ ಥರ ಮಾಡಬೇಕು, ನೀವು ಅವ್ರಿಗೆ ಹೋಗಿ ನನಗೆ ಯಾಕೆ ಬರ್ತೀರಾ ನೀವು, ಅಲ್ವಾ?
ಸತ್ಯ ಅದು.
So
ಮನೋಮೂರ್ತಿ ಅಂತಂದಾಗ ಈ ಶೈಲಿ, ಈ ಸ್ಟೈಲು, ಈ ರಿದಮ್ಮು, ಇದರ ಮೂಲ ಏನು? ಇದು ಎಲ್ಲಿಂದ ನಿಮಗೆ, ನಿಮ್ಮ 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 ಖಜಾನೆಯ ಮೂಲ ಎಲ್ಲಿದೆ?
it's from childhood. From ನಾನು ಆ್ಯಕ್ಚುಲಿ I can say when I was 2-3 year old kid or even 1 year old ಅಂದಾಗ ನಮ್ಮ ಮನೇಲಿ ಯಾವುದು ತುಂಬ ಮ್ಯೂಸಿಕ್ ಹಾಕ್ತಾಯಿದ್ರು ಆಲ್ವೇಸ್. ಆ
ಅದು ಯಾವ ಮ್ಯೂಸಿಕ್ಕು?
ಕಾಲದಲ್ಲಿ ಅದಕ್ಕೆ ಬರ್ತಾ ಇದ್ದೀನಿ. ಆ ಕಾಲದಲ್ಲಿ ಬರೀ ರೇಡಿಯೋ, ಇದು ದೊಡ್ಡ ನಾಬ್ ಇರುತ್ತಲ್ಲ ಆ ಥರ ರೇಡಿಯೋ ಹಿಂಗಿರೋದು.
ಹೌದು ಹೌದೌದು, ಮತ್ತು ದೊಡ್ಡ ದೊಡ್ಡ ರೇಡಿಯೋ. ಹೌದು
ಈ ರೇಡಿಯೋ ಶೇಪು ಇಷ್ಟೇ ಇರ್ತಿತ್ತು ರೇಡಿಯೋ, ಈ ಥರ ಹಿಂಗೆ ಒಂದು ಏನೋ ಕರ್ವ್ ಇದು.
ಹೌದು, ಹಾಂ, ಹೌದು ಹೌದು.
ಆಮೇಲೆ ಆ ಕಾಲದಲ್ಲಿ ಎರಡೇ ರೇಡಿಯೋ ಸ್ಟೇಷನ್ ಬರೋದು, ಬರ್ತಿದ್ದು ಸಾಂಗ್ಸು. ಒಂದು ರೇಡಿಯೋ ಸಿಲೋನ್ ಆನ್ ಸಂಡೇಸ್, ಮತ್ತು ಇನ್ನು ವೆಡ್ನೆಸ್ಡೇ ನೈಟ್ಸು ಬಿನಾಕಾ ಗೀತ್ಮಾಲಾ ಅಂತ ಹಿಂದಿ, ಅದೆಲ್ಲ Hindi very very famous.
ಸಿಲೋನ್ ಹೌದು, ಭಾಳ ಫೇಮಸ್ ಅದು.
Amin Sayani ಅಂತ is wonderful anchor ಅವರು. ಇನ್ನೊಂದು ವಿವಿಧ ಭಾರತಿ, ಅದು ಬರ್ತಿತ್ತು.
ಹಾಂ
ವಿವಿಧ ಭಾರತಿಯಲ್ಲಿ ಹಿಂದಿ ಬರ್ತಿತ್ತು, ಕನ್ನಡನೂ ಬರ್ತಾಯಿತ್ತು, ಬಟ್ ರೇಡಿಯೋ ಸಿಲೋನ್ನಲ್ಲಿ ಓನ್ಲಿ ಹಿಂದಿ. ಸೊ ಅದೆಲ್ಲ ಬಂದಿದ್ದು ನಂದು. And I was right from beginning ನನಗೆ ಮ್ಯೂಸಿಕ್ ಅಂದರೆ ಹುಚ್ಚು, ಸುಮ್ಮನೆ ಕೇಳ್ತಾನೆ ಇದ್ದೆ ಮೂರೊತ್ತು. ಸೊ that's where ಅಲ್ಲಿಂದ ನಂದು that's why may be ನನಗೆ ಕೋರ್ ಆಫ್ the musically strength ಇರಬೇಕು ಅಂದರೆ ಅದರಲ್ಲಿ ಮೆಲಡಿ ಇರಬೇಕು. ಯಾವ ಥರ ಸಾಂಗ್ ಇದ್ರೂ, even if it's an item song, ಅದು ಮೆಲಡಿಯಿಂದ ಶುರು ಆಗೋದು ನನ್ನ ಸ್ಟೈಲಲ್ಲಿ. ನಾನು ಉಲ್ಟಾನೂ ಮಾಡಿದ್ದೀನಿ, <laughs> ಬಟ್ ಯೂಶ್ವಲಿ ಇದು ವರ್ಕ್ ಆಗೋದು ಈ ಸ್ಟೈಲಲ್ಲಿ. Because ಹಳೆ ಕಾಲದ ಯೆಸ್ಟರ್ ಇಯರ್ಸ್ ಮ್ಯೂಸಿಕ್ ಕೇಳಿದ್ರೆ ನೀವು, if you listen to any song there is some melody in it. ಏನೋ ಒಂದು ಮೆಲಡಿ ಇರುತ್ತೆ, ನಿಮ್ಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು, but there is a melody in it and there is lyrical clarity. ಅಂದರೆ ಈಸಿಯಾಗಿ ಅವ್ರು ಹಾಡೋದು ಅಥವಾ ಹೇಳೋದು ಅದು ಗೊತ್ತಾಗುತ್ತೆ ನಿಮಗೆ, ಅದು ಏನು ಹೇಳ್ತಿದ್ದಾರೆ ಅಂತ. There is no depth in it. So that's why ನಾನು ಆ ಥರದ ಮ್ಯೂಸಿಕಲ್ಲಿ ನಾನು, ಆ್ಯಂಡ್ ಈವನ್ ಇಂಗ್ಲೀಷ್ ಸಾಂಗ್ಸ್ ನಾನು ಹಳೆ ಕಾಲದಲ್ಲಿ I would listen to lot of ಇದು ಇಂಗ್ಲೀಷ್ ಮ್ಯೂಸಿಕ್ಕು. ಆವಾಗೆಲ್ಲ ರೆಕಾರ್ಡ್ಸ್ ಸಿಗ್ತಾಯಿತ್ತು, ಈ LP ಅಂತ. ನಾನು ಬೀಟಲ್ಸು ಅವ್ರಿಗೆಲ್ಲ ನಾನು ಲಿಸನ್ ಮಾಡ್ತೀನಿ. Even in those days in English ಸಾಂಗ್ಸಲ್ಲಿ lyrics ತುಂಬ ಕ್ಲಿಯರಾಗಿ ಕೇಳ್ತಿತ್ತು, ಅವ್ರೇನು ಹಾಡ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ವೋಕಲ್ ಲೆವೆಲ್ ಚೆನ್ನಾಗಿತ್ತು.
ಹೌದು.
If you listen these days ಯಾರಿಗೂ ಗೊತ್ತೇ ಆಗೋಲ್ಲ.
ಆಮೇಲೆ ಲಿರಿಕ್ಸಿಗೆ ಮಹತ್ವವೇ ಇಲ್ಲ ಈಗ.
ಈಗ
ಹೌದು, ಕರೆಕ್ಟ್.
ನಿಮಗೆ ಯಾವುದು ಈ ಓವರ್ಲ್ಯಾಪ್ ಆಗಬಾರ್ದು ಅಂತ ಹೇಳ್ತಾರಲ್ಲ, ಈಗ ನಿಮ್ಮ ಮ್ಯೂಸಿಕ್ಕಿನ ಬೀಟ್ಸ್ಗಳು ಅದೇ ಓವರ್ಲ್ಯಾಪ್ ಆಗ್ತಾ ಇದೆ ಈಗಿನ ಕಾಲದಲ್ಲಿ.
ಹೌದು, ಕರೆಕ್ಟ್.
ಅಂದ್ರೆ ನಿಮ್ಮ ನಾದ ಓವರ್ಲ್ಯಾಪ್ ಆದ್ರೆ ಓಕೆ, ನಿಮ್ಮ ಮೆಲಡಿಯಲ್ಲಿ ನಿಮಗೆ ಈಗ ಇನ್ಸ್ಟ್ರೂಮೆಂಟಲ್ ಇರ್ಬೋದು ಅಥವಾ ವೋಕಲ್ ಇರ್ಬೋದು, ಆದ್ರೆ ಇದು ಹಾಗಲ್ಲ. ಇದು ನಮ್ಮ ಸಾಹಿತ್ಯವನ್ನ ಕೇಳುವ ಇದೇ ಇಲ್ಲ ಈಗ ಸಾಧ್ಯತೆ.
ಹೌದು, ಇವಾಗಿಲ್ಲ. ಮೇ ಬಿ ಅದು ಸಾಹಿತ್ಯ ಚೆನ್ನಾಗಿಲ್ಲ ಅಂತ ಇಲ್ಲ ಅಂದರೆ that may be a good thing ಅಲ್ವಲ್ವಾ?
ಅದು ಇರ್ಬೋದು, ಅದು ಇರ್ಬೋದು.
ಸೊ ಅದು that's also there.
ಹೌದು ಹೌದು ಹೌದು
But of course ನಾನು ಮಾಡೋ ಸಾಂಗ್ಸಲ್ಲಿ fortunately film makers they are very particular about the ಸಾಹಿತ್ಯ. ಓಕೆ, ಇನ್ಫ್ಯಾಕ್ಟ್ ಎಸ್ಪೆಷಲಿ ಈ ಮೂವಿ ಇನ್ನು ಪ್ರಣಯಮಲ್ಲಿ ಇನ್ನು ಪ್ರತಿಯೊಂದು ಸಾಂಗ್ಗೂ ಪರಮೇಶ್ ಅವರು ಒಂದು ನಾಲ್ಕೈದು ಸಲ ಬರ್ಸಿದ್ದಾರೆ ಸಾಹಿತ್ಯದ, ಎಕ್ಸೆಪ್ಟ್ ಮೇ ಬಿ ಒಂದು ಸಾಂಗ್.
ಹೌದು
ನಾ ಆ ಸಾಂಗ್ ಬಗ್ಗೆ ತುಂಬ ಹೇಳೋಕ್ಕಾಗಲ್ಲ ಇನ್ನು, ಯಾಕಂದರೆ ಅದು ಈಗಲೇ ರಿಲೀಸ್ ಆಗ್ತಿಲ್ಲ. ಒಂದು ಸಾಂಗಲ್ಲಿ ಜಯಂತ್ ಕೈಕಿಣಿ ಅವ್ರು ಬರ್ದಿರೋದ್ರಲ್ಲಿ ಅಲ್ಲ, ಆ್ಯಕ್ಚುಲಿ ಎರಡು ಸಾಂಗಲ್ಲಿ ಏನು ಚೇಂಜ್ ಇರಲಿಲ್ಲ, no change, zero change,
as it is ಹಂಗೆ ಇಟ್ಕೊಂಡ್ವಿ, no words change.
no words change. But ಇನ್ನೂ ಎರಡು ಸಾಂಗು ಕಂಪ್ಲೀಟ್ ಲಿರಿಕ್ಸೇನೆ ರೀಡು ಮಾಡಿಸಿದ್ರು. ಅಂದರೆ ಫ್ರಮ್ ಡಿಫ್ರೆಂಟ್ ಲಿರಿಸಿಸ್. ಇದು ವರ್ಕ್ ಆಗ್ತಿಲ್ಲ ಅವ್ರ ಕೈಲೇ, ಇದು ವರ್ಕ್ ಆಗ್ತಿಲ್ಲ ಅವ್ರ ಕೈಲೇ, ಹಾಗೆ ಆ ಥರ ಎರಡು ಸಾಂಗಲ್ಲಿ, ಎರಡು ಮೂರು ಸಾಂಗಲ್ಲಿ ಆ ಥರ.
ಮನೋಮೂರ್ತಿಯವರ ಏನು ಒಂದು ಕನ್ನಡ ಚಿತ್ರರಂಗದಲ್ಲಿ ಹಿಟ್ ಸಾಂಗ್ಸ್ ಅಂತ ಏನೋ ಒಂದು ಪರಂಪರೆ ಹುಟ್ಟು ಹಾಕಿದ್ರಲ್ಲ, ಅದು ಸಾಹಿತ್ಯ ಮತ್ತು ಸಂಗೀತ ಇದು ಒಟ್ಟೊಟ್ಟಿಗೆ ಬಂತ, ಅಥವಾ ನಿಮಗೆ ಈ ಸಾಹಿತ್ಯ ಈ ರೀತಿಯಾಗಿ ಮನೋಮೂರ್ತಿಯವರಿಗೆ ಈ ರೀತಿ ಸಾಹಿತ್ಯವೇ ಬೇಕು ಅನ್ನುವಂಥ ಒಂದು ಪರಂಪರೆಯ ಅಥವಾ ಒಂದು ಚೌಕಟ್ಟಿನ ಏನಾದರೂ ಅಪೇಕ್ಷೆ ಇದೆಯಾ ನಿಮಗೆ?
ಇಲ್ಲ ಇಲ್ಲ, ನಾನು ಅದು ಹೆಂಗೆ ರಿಕ್ವೈರ್ಮೆಂಟ್ ಇರುತ್ತೋ ಹಂಗೆ ಮಾಡ್ತೀನಿ. ಮೋಸ್ಟ್ ಆಫ್ the time ಏನಾಗ್ತದೆ ಅಂದರೆ 90% ಆಫ್ the time ನನಗೆ ಟ್ಯೂನ್, ಓಕೆ, ಟ್ಯೂನ್ ಮುಂಚೆ ಮಾಡ್ಕೊಳಕ್ಕೆ ಹೇಳ್ತಾರೆ. Because most of the lyricists ಅವರು they prefer the tune ಕೊಡೋದು, ಆಮೇಲೆ ಅದಕ್ಕೆ ಬರೆಯೋದು. ಓಕೆ, ಎಲ್ಲರೂ they prefer that. But in some times ಏನಾಗುತ್ತೆ ಅಂದರೆ ಇದು ಲಿರಿಕ್ಸು ಇನ್ನು ಮುಂಚೆ ಕೊಡ್ತಾರೆ, ಅದು ಫುಲ್ ಲಿರಿಕ್ಸ್ ಕೊಡೋಲ್ಲ, ಇನ್ನು ಫಸ್ಟ್ ಟೂ ಲೈನ್ಸು ಅನ್ನೋ ಕೊಡ್ತಾರೆ. ಅದಕ್ಕೆ ನಾನು ಟ್ಯೂನ್ ಹಾಕಿ ಅವ್ರು ಕಳಿಸ್ತೀನಿ, ಆಮೇಲೆ ಅವ್ರು ಫಿನಿಶ್ ಮಾಡ್ತಾರೆ. Perfect example of that is Mungaru Maleya title song.
Correct.
Okay, Yogaraj Bhat ಅವ್ರು ನಮಗೆ ಫಸ್ಟು ಲೈನ್ ಕಳಿಸಿದ್ರು, ನಾನು ಇನ್ನು ಟ್ಯೂನ್ ಮಾಡಿ ಅವ್ರಿಗೆ ಕಳಿಸಿದೆ, then he finished it. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಇನ್ನು ಆನೆಸ್ಟ್ಲಿ ಆ್ಯಂಡ್ ಇನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಇದನ್ನ ಮಾಡ್ತಾರೆ ತುಂಬ. ಇನ್ನು ಯಾವ್ದಾದ್ರು ಒಳ್ಳೆ ಫೇಮಸ್ ಪೋಯಮ್ ತೊಗೊಂಡು ಅದಕ್ಕೆ ನೀವು ಹೊಸ ಮ್ಯೂಸಿಕ್ ಕಾಂಪೊಸಿಷನ್ ಮಾಡಿಕೊಡಿ ಅಂತ ಹೇಳ್ತಾರೆ. ಯಾವ Mohana Murali, that is perfect example of that.
Correct.
ಅವ್ರು ಪ್ರತಿಯೊಂದು ಫಿಲ್ಮಲ್ಲೂ ಆ ಥರ ಏನು ಒಂದೋ ಎರಡೋ ಇದ್ದೇ ಇರುತ್ತೆ, ಒಂದೊಂದು ಎರಡು ಎರಡು ಇದ್ದೇ ಇರುತ್ತೆ.
ಒಂದು ಎಕ್ಸ್ಪೆರಿಮೆಂಟ್ ಇರುತ್ತೆ ಒಂದು.
ಅವೆರಡು ಬಿಟ್ಟರೆ ಮೋಸ್ಟ್ ಎವ್ರಿಬಡಿ ಎಲ್ಸ್, ಇನ್ನು ಜಯಂತ್ ಕೈಕಿಣಿ ಎಸ್ಪೆಷಲಿ ಅವರು ನನಗೆ ಮುಂಚೆ ಟ್ಯೂನ್ ಬೇಕು, ನಾನಾನ ಬೇಕು ಟ್ಯೂನು, ಎಷ್ಟೋ ಜನ ಹಾಗೇನೆ. ಆ್ಯಂಡ್ ಅಫ್ಕೋರ್ಸ್ ಆ ನಾನಾನ ಟ್ಯೂನ್ ನಾನು ಏನು ಮಾಡ್ತೀನೋ ಅದು ಮುಂಚೆ ಏನು ಡೈರೆಕ್ಟರ್ ಅವರು, ಒಂದು ಫಿಲ್ಮ್ ಮೇಕರು ಅದನ್ನ ಓಕೆ ಮಾಡಬೇಕು, ರೈಟ್? ನಾವು ಅವ್ರಿಗೆ ಸೆವೆರಲ್ ಪಾಸಿಬಿಲಿಟೀಸ್ ಕೊಡ್ತೀನಿ. ಅದು it will depend on situation. ಅದೇನು ಸಿಚುವೇಶನ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎಲ್ಲ ಶುರು ಆಗೋದು ಅಲ್ಲಿಂದಾನೆ. ಅಲ್ಲಿಂದ ಅದಾದಮೇಲೆ ಅದು ಕ್ರೂಷಿಯಲ್ ಪಾಯಿಂಟ್, ಅದು that is the most crucial point. ಯಾಕೆ ಅಂದರೆ ಅದು ಸರಿಯಾಗಾದರೆ ಆ ಸಾಂಗ್ ಉಳಿಯುತ್ತೆ, ಇದು ಎಷ್ಟೋ ವರ್ಷಗಳು ಉಳಿಯುತ್ತೆ, hopefully for decades, hopefully for centuries, ಯಾರು ಗೊತ್ತು.
ನಿಮ್ಮ ಹಾಡುಗಳು ಹಾಗೆ ಇದೆ.
ಸೊ thank you. ನನಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಗುತ್ತೆ ನಾನು ಹೋದ್ಮೇಲೆ.
ಪರಮ್, ನೀವು ಸಿನಿಮಾ ಜರ್ನಿ ಎಷ್ಟು ವರ್ಷ?
ಸರ್ ನಂದು ಆಯಿತು ಸರ್, ಆಲ್ಮೋಸ್ಟ್ ಅಲ್ಲಿ 16-17 ಇಯರ್ಸ್ ಆಯ್ತು ಸರ್. ನಾನು ಫೈನಲ್ ಇಯರ್ ಡಿಗ್ರಿ ಮುಗಿಸ್ಕೊಂಡೇ ಸ್ಟಾರ್ಟ್ ಮಾಡಿಬಿಟ್ಟೆ ಸರ್ ಕೆರಿಯರ್.
ಒಂದು ಸಣ್ಣ ನೆನಪಿನ ಒಂದು ಸಣ್ಣ ಎಳೆ.
ಸರ್ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲಿ ಯಾರೂ ಫೀಲ್ಡಲ್ಲಿ ಇಲ್ಲ. ಬಟ್ ನನಗೆ ಕಾಲೇಜ್ ಡೇಸಿಂದನೂ ಸ್ಕೂಲ್ ಡೇಸಿಂದನೂ ಒಂಥರ ಈ ಕಡೆನೇ ಜಾಸ್ತಿ ಒಲವಿತ್ತು.
ಸೊ ಬಟ್ ಲಿಂಕೇ ಇರಲಿಲ್ಲ, ಹೇಗೆ ಬರಬೇಕು ಇಂಡಸ್ಟ್ರಿಗೆ, ಗಾಂಧಿನಗರ ಅಂದ್ರೆ ಏನು, ಗಾಂಧಿನಗರ ಒಳಗಡೆ ಹೋಗಬೇಕು, ಏನೂ ನನಗೆ ಗೊತ್ತೇ ಇರಲಿಲ್ಲ. ಸೊ ಫೈನಲ್ ಇಯರ್ ಡಿಗ್ರಿ ಮುಗಿಸ್ಕೊಂಡು ಸಡನ್ನಾಗಿ ಒಂದು 4-5 ಸೀರಿಯಲ್ಸ್ ಮಾಡಿದೆ, ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಸೀರಿಯಲ್ಸು. ಬಟ್ ಅದಾದಮೇಲೆ ಫಿಲಿಮೇ ಮಾಡಿಬಿಟ್ಟೆ ಸರ್.
ನೀವು ಯೋಚನೆ ಮಾಡುವ ಗಾಂಧಿನಗರದ ಪಕ್ಕದಲ್ಲೇ ಜೈಲು ಬೇರೆ ಇತ್ತು.
ಹೌದು, ಕರೆಕ್ಟ್.
ಹೌದು, ಅಲ್ಲೇ ಇತ್ತು ಜೈಲು. ಸೊ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ವಿ ಒಂದು ಫಸ್ಟು ಪ್ರಾಜೆಕ್ಟೇ ಒಂದು ಭಾಳ ಬೇರೆ ರೇಂಜಲ್ಲೇ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದು ಏನೇನೋ ಆಗಿ ಪ್ರಾಜೆಕ್ಟ್ ಆಗಲಿಲ್ಲ.
ಹ್ಞೂ
ಅದಾದಮೇಲೆ ನಾನು ಕ್ರಿಕೆಟ್ ಸಂಡೇ ಹೊತ್ತು ಕ್ರಿಕೆಟ್ ಆಡೋಕ್ಕೆ ಹೋಗ್ತಾಯಿದ್ವಿ.
ಹ್ಞೂ
ಅಲ್ಲಿ ಥ್ರಿಲ್ಲರ್ ಮಂಜು ಸಿಕ್ಕಿದ್ರು. ಅವ್ರಿಗೆ ಹೇಳಿದೆ, ಏನು ಸರ್ ನಿಮ್ಮ ಹೀರೋ ಮಾಡೋಣ ಅಂದ್ಕೊಂಡಿದ್ದೀನಿ, ಏನಾದ್ರು ರೆಡಿನಾ? ನಮಗೆ ಯಾವ ಹೀರೋನ ಮೀಟ್ ಮಾಡಬೇಕು, ನಮಗೇನು ಟಚ್ಚೇ ಇಲ್ಲ, ಇವ್ರು ಸಿಕ್ಕಿದ್ರಲ್ಲ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅವಾಗ ಫಿಲ್ಮೇ ಮಾಡಿಬಿಟ್ಟೆ, ಸಾಧು ಅಂತ. ಅದು ನನ್ನ ಫಸ್ಟ್ ಪ್ರಾಜೆಕ್ಟು. ಸೊ ಅದಾದಮೇಲೆ ಓ ಗುಲಾಬಿಯೇ ಮಾಡಿದೆ, ಅದಾದಮೇಲೆ ಪಲ್ಲಕ್ಕಿ ಮಾಡಿದೆ. ಆ್ಯಕ್ಚುಲಿ ಅಂಬಾರಿನ ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿ ಎಲ್ಲ ರೆಡಿ ಇತ್ತು, ರೆಡಿ ಟು ಹೀಟು. ಆಮೇಲೆ ಅದನ್ನು ನಾನು ಬೇರೆಯವ್ರಿಗೆ ಬಿಟ್ಕೊಟ್ಟೆ.
ಹ್ಞೂ
ಅದಾದಮೇಲೆ ಪಾರಿಜಾತ, ಜೀವ, ಪ್ರಜ್ವಲ್ ದೇವರಾಜ್ ಅವ್ರದ್ದು, ದಿಗಂತ್ ಅಂದ್ರಿತ, ಅದು ಪಾರಿಜಾತ, ಗಣಪ, ಕರಿಯಟ್ಟು, ಇದು ನಂದು 9th project Pranayam.
Ganapa ಒಂದು ಚೂರು ಎಕ್ಸ್ಪೆರಿಮೆಂಟಲ್
ಅದು ಎಕ್ಸ್ಪೆರಿಮೆಂಟಲ್ಲೇ, ಅದು ಎಕ್ಸ್ಪೆರಿಮೆಂಟು. ನಾನು ಮಾಡ್ಕೊಂಡು ಬಂದಿರೋ ಪ್ರಾಜೆಕ್ಟ್ಸ್ ಆಲ್ಮೋಸ್ಟ್ ಆಲ್ ಎಕ್ಸ್ಪೆರಿಮೆಂಟೇ ಸರ್. ನಮ್ಮ ಪಿಕ್ಚರಲ್ಲಿ ಯಾರೂ ಸ್ಟಾರ್ ಇಟ್ಕೊಂಡು ನಾನು ಪಿಕ್ಚರೇ ಮಾಡಿಲ್ಲ. ನಾನು ಮಾಡಾದ್ಮೇಲೆ ಆಲ್ಮೋಸ್ಟ್ ಆಲು ಅದಾದಮೇಲೆ ಬಂದಿರೋದು. ನಾನು ಇಟ್ಕೊಂಡಿರೋಗೆಲ್ಲ ಆಲ್ಮೋಸ್ಟ್ ಆಲ್ ನ್ಯೂ ಕಮರ್ಸೇ.
ಒಂಚೂರು ಹೇಳಿಬಿಡಿ ಅದನ್ನು.
ಸೊ ಫಸ್ಟ್ ಪ್ರಾಜೆಕ್ಟಲ್ಲಿ ಥ್ರಿಲ್ಲರ್ ಮಂಜು ಅವರು ಸ್ಟಂಟ್ ಮಾಸ್ಟರ್ ಆಗಿದ್ದರು, ಅವ್ರನ್ನ ನಾನು ಹೀರೋ ಮಾಡಿಬಿಟ್ಟೆ.
ಹೀರೋ ಮಾಡಿದ್ರಿ.
ಸೆಕೆಂಡ್ ಪ್ರಾಜೆಕ್ಟಲ್ಲಿ ಹೊಸಬ್ರು 4-5 ಜನ ಹುಡುಗರನ್ನ ಇಟ್ಕೊಂಡು ಮತ್ತು ಸುಹಾಸಿನಿ ಅವ್ರನ್ನ ಇಟ್ಕೊಂಡು ಒಂದು ಫಿಲಿಮ್ ಮಾಡಿದೆ. ಪಲ್ಲಕ್ಕಿ ಅವಾಗಿನ್ನೂ ಪ್ರೇಮ್ದು ನೆನಪಿರಲಿ ರಿಲೀಸ್ ಆಗಿತ್ತು.
ಹೌದು ಹೌದು,
ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡೋಕ್ಕೆ ಹೊರಟಾಗ ಜೊತೆ ಜೊತೆಯಲ್ಲಿ ಇನ್ನೂ ಏನೂ ಇರಲೇ ಇರಲಿಲ್ಲ.
ಇರಲಿಲ್ಲ.
ಸೊ ನಂದೇ ಸೆಕೆಂಡ್ ಪ್ರಾಜೆಕ್ಟ್ ಆಗ್ತಾಯಿತ್ತು. ಸೊ ಆಮೇಲೆ ಪ್ರೇಮು ಸೆಂಟ್ರಲ್ ಬಂದು ಸರ್ ಈ ಥರ ಒಂದು ಪ್ರಾಜೆಕ್ಟ್ ಇದೆ ಮಾಡಲ ಅಂದರೆ ಸರಿ ಮಾಡಲಿ, ದರ್ಶನ್ ಸರ್ ಮಾಡ್ತಾಯಿದ್ದಾರೆ, ಸೊ ಅದು ಮಾಡ್ತಾಯಿದ್ದೀನಿ ಸರ್ ಅಂತ.
ಹ್ಞೂ ಹ್ಞೂ
ಸರಿ ಅದು ಮಾಡಿ ಮುಗಿಸಿ ಅದಕ್ಕೆ ಕಂಟಿನ್ಯೂಯೇಷನ್ ನಾನು ಪಲ್ಲಕ್ಕಿ ಮಾಡಿದೆ.
ಹ್ಞೂ
ಪಲ್ಲಕ್ಕಿ ಆದಮೇಲೆ ಅಂಬಾರಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅಂಬಾರಿ ಎಲ್ಲ ಆಲ್ಮೋಸ್ಟಲ್ಲಿ ಎಲ್ಲ 99% ಎಲ್ಲ ಮಾಡಿ ಲಾಸ್ಟಿಗೆ ಶೂಟ್ಗೆ ಹೋಗೋ ಟೈಮಲ್ಲಿ ನಾನು ಓವರಾಲ್ ಒಬ್ಬರಿಗೆ ಸೊ ಪ್ರಾಜೆಕ್ಟ್ ಬಿಟ್ಕೊಟ್ಟೆ. ಅದಾದಮೇಲೆ ಜೀವ ಮಾಡಿದೆ, ಪ್ರಜ್ವಲ್ ದೇವರಾಜ್ ಅವ್ರದ್ದು. ಜೀವ ಆದಮೇಲೆ ನನಗೆ ಅವರು ಆನೇಕಲ್ ಬಾಲರಾಜ್ ಅವರು,
ಪ್ರಜ್ವಲ್ಗೆ ಒಂದು ರೀತಿಯಲ್ಲಿ ಜೀವಾಮೃತ ಅದು ಅಲ್ವಾ?
ಪ್ರಜ್ವಲ್ ಜೀವಾಮೃತ ಅದು ಸರ್, ಅದು ಯೂಸ್ ಸಕ್ಸಸ್ಸು
ಆಮೇಲೆ ಅದರ ರಿಪಿಟೇಷನ್ ಆಗೇ ಇಲ್ಲ.
ಹಾಗೇ ಇಲ್ಲ, ಆಗಿಲ್ಲ.
ಹ್ಞೂ
ಅದಾದಮೇಲೆ ದಿಗಂತ್ ಅಂದ್ರಿತ ಅದು ಪಾರಿಜಾತ ಮಾಡಿದೆ, ಅದು ಚೆನ್ನಾಗಾಯಿತು.
ಅದು ಚೆನ್ನಾಗೋಯ್ತು.
ಸರ್ದೇ ಅದು ಆ್ಯಕ್ಚುಲಿ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಮ್ಯೂಸಿಕ್ನ.
ಹೌದು.
ಅದಾದಮೇಲೆ ಆನೇಕಲ್ ಬಾಲರಾಜು ನಾನು ಆ್ಯಕ್ಚುಲಿ ಫ್ರೆಂಡ್ಸು. ಸೊ ಅವ್ರ ಮಗನಿಗೋಸ್ಕರ ಒಂದು ಪಿಕ್ಚರ್ ಮಾಡಿದ್ವಿ, ಅದೇ ಗಣಪ. ಸೆಕೆಂಡ್ ಪ್ರಾಜೆಕ್ಟು ಕರಿಯರ್ 2 ಮಾಡಿದೆ. ಸೊ ಅದಾದಮೇಲೆ ಕೋವಿಡ್ ಎಲ್ಲ ಮುಗಿಸ್ಕೊಂಡು ಇದನ್ನು ಪ್ಲ್ಯಾನ್ ಮಾಡಿದ್ವಿ, ಕೋವಿಡ್ ಬಂತು, ಅಲ್ಲಿಗೆ ನಿಂತೋಯ್ತು, ಪ್ಲ್ಯಾನೇ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಈ ಪ್ರಣಯಂನ ಪ್ಲ್ಯಾನ್ ಮಾಡಿದ್ವಿ.
ಆಲ್ಮೋಸ್ಟ್ ನಿಮ್ಮ ಸಿನಿಮಾದ ಕರಿಯರು, ನೀವು ನಿರ್ಮಾಣ ಮಾಡಿದಂಥ ಸಿನಿಮಾಗಳು ಸಕ್ಸಸ್ಸನ್ನು ಕೊಟ್ಟಿದ್ದಾವೆ, ದಾಖಲೆ ಮಾಡಿದ್ದಾವೆ, ಹಲವು ನಾಯಕರನ್ನು ಹುಟ್ಟುಹಾಕಿದೆ.
ಹ್ಞೂ ಸರ್, ಹಾಂ ಸರ್, ಹೌದು ಸರ್, ಹೌದು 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 ಸರ್, ಹೌದು ಹೌದು ಹೌದು
ಮತ್ತು ಆರ್ಥಿಕವಾಗೂ ನೀವೆಲ್ಲೂ ಕಳ್ಕೊಂಡಿದ್ದೀರಿ ಅಂತ ನನಗನ್ಸೋದಿಲ್ಲ. ನಂಗೆ ಗೊತ್ತಿಲ್ಲ ಈ ಈ ಮ್ಯಾಥಮೆಟಿಕ್ಸು ಅಂದರೆ ಈಗಿನ ವರ್ತಮಾನದಲ್ಲಿ 315 ಸಿನಿಮಾ ಬಂದರೆ 13 ಸಿನಿಮಾ ಗೆದ್ದಿದೆ.
sir. Okay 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 okay, ಹಾಂ, ಓಕೆ ಓಕೆ ಓಕೆ, ಹೌದು ಹೌದು ಹೌದು, ಪಕ್ಕಾ,
215 ಸಿನಿಮಾದಲ್ಲಿ
ಹೌದು
13 ಸಿನಿಮಾ ಗೆದ್ದಿದೆ, 198 ಸಿನಿಮಾ ಸೋತಿದೆ.
ಹೌದು, ಸೋತಿದೆ,
ಇದು ಈಗಿನ ಪ್ರೆಸೆಂಟ್ ಸಿಚುವೇಶನ್.
ಹೌದು.
ಆದರೆ ನಿಮ್ಮ ಕರಿಯರನ್ನು ನೋಡಿದ್ರೆ ನೀವು ಒಂದರಿಂದ ಒಂದಕ್ಕೆ ಒಂದು ಅತ್ಯುತ್ತಮವಾದಂಥ ಸಿನಿಮಾ ಕೊಟ್ಟಿದ್ದೀರಿ ಕಂಟೆಂಟ್ ವೈಸ್.
ಹ್ಞೂ ಸರ್, ಡೆಫಿನೆಟಾಗಿ ಸರ್.
ವ್ಯಾವಹಾರಿಕವಾಗಿ ಎಲ್ಲಿ ನಿಂತಿದ್ದಾರೆ ಪರಮ?
ಸರ್, ವ್ಯವಹಾರಿಕವಾಗಿ ಹೇಳ್ಬೇಕಂದ್ರೆ ನನಗೆ ತುಂಬಾ ತೊಂದರೆ ಕೊಟ್ಟಂಥ ಸಿನಿಮಾಗಳು ಯಾವುದೂ ಇಲ್ಲ. ಸೊ ನಾನೇನಂದರೆ ಭಾಳ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡ್ತೀನಿ. ಒಂದು ಸ್ಕ್ರಿಪ್ಟ್ ಆಯಿತು ಅಂದರೆ ಆ ಸ್ಕ್ರಿಪ್ಟಿಗೆ ಪ್ರಾಪರ್ ಸ್ಕ್ರಿಪ್ಟ್ ಆಗಬೇಕು, ಅದಕ್ಕೆ ಮ್ಯೂಸಿಕ್ ಪ್ರಾಪರ್ ಆಗಿರಬೇಕು, ಲೊಕೇಶನ್ ಪ್ರಾಪರ್, ಟೆಕ್ನಿಷಿಯನ್ಸ್ ಪ್ರಾಪರ್ ಆಗಿರಬೇಕು. ಆಮೇಲೆ ಪ್ರೊಡಕ್ಷನಲ್ಲೂ ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಎಲ್ಲ ಒಂದು ಸ್ವಲ್ಪ ಯಾಮಾರ್ತಾ ಇದ್ದೆ. ಸೊ ಆಮೇಲೆ ಆಮೇಲೆ ಪ್ರೊಡಕ್ಷನ್ನ ನಾನೇ ಎಲ್ಲ ಡೀಟೇಲಾಗಿ ನೋಡ್ಕೊಳ್ಳೋದ್ರಿಂದ ಸೊ ನಾನು ಖರ್ಚು ಏನಾಗೋಗುತ್ತೆ ಅಂದರೆ ತುಂಬ, ಈಗ 3 ಕೋಟಿ ಆಗೋದು 6 ಕೋಟಿ ಆಗಿಬಿಡುತ್ತು ನನ್ನ ಟೈಮು, ಆ ಥರದ್ದೆಲ್ಲ ನಂದು ಕಮ್ಮಿ. ನಾನು ಏನು ಕ್ಯಾಲ್ಕುಲೇಟ್ ಹಾಕಿರ್ತೀನೋ ಅದ್ರಲ್ಲೊಂದು ಸ್ವಲ್ಪ ಚಿಕ್ಕ ಪುಟ್ಟದು 10-15 ಲ್ಯಾಕ್ಸ್ ಆ ಕಡೆ ಈ ಕಡೆ ಇರುತ್ತೆ ಬಿಟ್ಟರೆ ಮ್ಯಾಕ್ಸಿಮಮ್ ಯೂಸ್ ಆ ಥರದ್ದೇನು ಬಡ್ಜೆಟ್ ಮಾಡಲ್ಲ ನಾನು.
ಅಂದರೆ ನಾನು ಹೇಳ್ತಾ ಇರೋದು ಬಜೆಟಿಂಗಲ್ಲೇ ನಾವು ಹಿಡಿತವನ್ನು ಸಾಧಿಸಿದರೆ ಈಗಿನ ಈ ಡಿಸಾಸ್ಟರನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಮಾಡಬೇಕು ಸರ್, ಮಾಡಬೇಕು ಸರ್. ಮೇಯ್ನ್ ಅದೇ ಸರ್. ಆ್ಯಕ್ಚುಲಿ ಈಗೇನಾಗುತ್ತೆ ಅಂದರೆ, ಸೊ ಮಾರ್ಕೆಟ್ ಇರೋದು 10 ಕೋಟಿ ಅಂದ್ಕೊಳ್ಳಿ, ಇವರು 30-40 ಕೋಟಿ ಹಾಕ್ಬಿಡ್ತಾರೆ.
ಹೌದು
40 ಕೋಟಿ ಮಾರ್ಕೆಟ್ ಇದ್ದರೆ 80 ಕೋಟಿ ಹಾಕ್ಬಿಡ್ತಾರೆ.
ಹೌದು.
ಸೊ ಸಿನಿಮಾ ನಿಮಗೆ ಅದು ತಡ್ಕೊಳ್ಳೋದೇ ಇಲ್ಲ. ಸೊ ಜನ ಬಂದು
ಅಲ್ಲ, ಅದರ ಸಸ್ಟೈನಿಂಗ್ ಕೆಪಾಸಿಟಿಯೇ ಅಲ್ಲ ಅಂತ ಆದರೆ.
ಇರಲ್ಲ, ಅವಾಗ ಆಟೋಮೆಟಿಕಲಿ ಲಾಸ್ ಆಗುತ್ತೆ ಸರ್. ಆ್ಯಕ್ಚುಲಿ ಇದ್ರಂಥ ಫೀಲ್ಡು, ಇದ್ರಂಥ ಒಂದು ಬಿಸ್ನೆಸ್ಸು ಯಾವ ಫೀಲ್ಡಲ್ಲೂ ಇಲ್ಲ ಸರ್. ಸರ್ 6 ಮಂತ್ಸಲ್ಲಿ 600-700 ಕೋಟಿ ದುಡಿಯುತ್ತೆ ಒಂದೊಂದು ಸಿನಿಮಾ. ಕನ್ನಡ ಸಿನಿಮಾ 1000 ಕೋಟಿ ದುಡಿಯುತ್ತೆ. ಎಲ್ಲಿದೆ ಸರ್? ಯಾವ ಫೀಲ್ಡಲ್ಲಿದೆ ಸರ್?
ಹೌದು
ಶುಕ್ರವಾರ ಬೆಳಗ್ಗೆ, ಶುಕ್ರವಾರ ಹಿಂದಿನ ದಿವಸ ರಾತ್ರಿ ಏನೂ ಇರಲ್ಲ ಅವನು. ಆ್ಯಕ್ಚುಲಿ ಲೈಫಲ್ಲಿ ಝೀರೋಲಿರ್ತಾನೆ. ನಾನು ಎಷ್ಟೋ ಜನ ನೋಡ್ಬಿಟ್ಟಿದ್ದೀನಿ ಆ ಥರದ್ದವ್ರನ್ನ.
ಹೌದು
ಬೆಳಗ್ಗೆ ಅವನು ದೊಡ್ಡ ಸ್ಟಾರ್ ಆಗಿ ಹೊಮ್ತಾನೆ.
ಹೌದು,
ಇದು ಯಾವ ಫೀಲ್ಡಲ್ಲಿದೆ ಸರ್? ಬಟ್ ಪ್ರಾಪರಾಗಿ ಯೂಸ್ ಮಾಡ್ಕೋಬೇಕು ಫೀಲ್ಡು
ಅಲ್ಲ ಇದು ಹೌದು. ಬಟ್ ಇಲ್ಲಿ ನಿರ್ಮಾಪಕ ಶುಕ್ರವಾರದವರೆಗೆ ಚೆನ್ನಾಗಿರ್ತಾನೆ, ಸಂಡೇ ಏನಾರು ಅವನ ಹತ್ರ ಮನೆಯೂ ಇರುವುದಿಲ್ಲ ಕೊನೆಗೆ.
ಸರ್. ಸೊ ಮನೆ ಹೋಗ್ಲಿ sir, mobile switch off sir, mobile switch off ಪಕ್ಕ ಸರ್.
ಅಂಥ ಪರಿಸ್ಥಿತಿ ಇಲ್ಲಿದೆ. ಹಾಂ, ಅದೇ ಅದೇ
ಅದೇ ಏನಕ್ಕೆ ಆ ಥರ ಆಗುತ್ತೆ ಅಂದರೆ ಬರೀ ಎಲ್ಲ ಮಿಸ್ಗೈಡಿಂಗು.
ಹೌದು, ಅದೇ ಹೇಳೋದು ನಾನು.
ಆಮೇಲೆ ಪ್ರೊಡ್ಯೂಸರ್ ಆದವರು ದುಡ್ಡು ಹಾಕೋರಿಗೆ ಫಸ್ಟ್ ಜ್ಞಾನ ಇರಬೇಕು, ಯಾವ ಥರ ಈ ಪಿಕ್ಚರ್ ಮಾಡ್ತಾ ಇದ್ದೀನಿ, ಸೊ ನಾಳೆ ಇದೇನಾರು ಹೆಚ್ಚು ಕಮ್ಮಿ ಆಗುತ್ತಾ, ಈಗ ಅವನು ಡೈರೆಕ್ಟ್ ಮಾಡೋಕ್ಕೆ ಬಂದಿರೋನು ಕನ್ವಿನ್ಸ್ ಮಾಡ್ತಾ ಇದ್ದಾನೋ ಅಥವಾ ನನ್ನ ವಾಸ್ತವತೆ ಇದೆಯೋ, ಈ ಕತೆಗೆ ನಾನು ಇಷ್ಟು ದುಡ್ಡು ಹಾಕ್ಬೇಕಾ, ಇದೆಲ್ಲ ಕರೆಕ್ಟಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿನಿ ಸರ್ ಬರೋರಿಗೆ.
ಕರೆಕ್ಟು, ಹೌದು
ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಡೆಫಿನೆಟಾಗಿ ಇದರಂಥ ಇಂಡಸ್ಟ್ರಿ ಇನ್ನೊಂದಿಲ್ಲ. ಬಟ್ ಆದರೆ ಇಂಡಸ್ಟ್ರಿಲಿ ಏನಾಗಿದೆ ಅಂದರೆ ಬರೀ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ದಂಗೆ ಹೋಗ್ಬಿಟ್ಟಿದೆ.
ಹೌದು. ಆಮೇಲೆ ನನಗೆ ಈಗ ನಿಮ್ಮ ಟ್ರೇಲರ್ ನೋಡಿದೆ, ಹಾಡು ನೋಡಿದೆ, ಆಮೇಲೆ ಒಟ್ಟು ನಿಮ್ಮ ಪ್ಯಾಟರ್ನ್ ಆಫ್ ವರ್ಕು ನೋಡಿದೆ ನಾನು. ನೀವು ಹೇಳ್ತೀರಿ ಇದು ಥ್ರಿಲ್ಲರು ಅಂತೀರಿ, ಬಹಳ ಇಂಟೆನ್ಸಿವ್ ಆದ ಲವ್ ಇದೆ, ಆಮೇಲೆ ಒಂದು ಸಸ್ಪೆನ್ಸು ಅದರ ಒಳಗಡೆ ನಡೀತದೆ, ಆಮೇಲೆ ಆ್ಯಕ್ಷನ್ ಇದೆ. ನೀವು ಕೆಲವು ಆ್ಯಕ್ಷನ್ ಬ್ಲಾಕ್ಸನ್ನು ನೋಡಿದಾಗ ಅದು ಬಹಳ ಹೆವಿಯಾದಂಥ ಆ್ಯಕ್ಷನ್ನು ಕಾಣಿಸ್ತದೆ.
ಹೌದು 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 ಹೌದು
ಇಷ್ಟಾಗಿಯೂ ಅದರ ಪ್ಯಾಕೇಜ್ ಹೇಗಿದೆ ಅಂದರೆ ಅದು ಒಂದು ಅದ್ಭುತವಾದಂಥ ನದಿ ಹರಿಯುವ ಆ ಒಂದು ಇಂಟೆನ್ಸಿವ್ ಆದಂಥ ಅದರ ಸೌಂಡ್ ಇದೆಯಲ್ಲ, ಆ ಥರ ಅದು ನಮ್ಮನ್ನು ಆಳ್ತಾ ಹೋಗುತ್ತೆ.
ಹೌದು ಸರ್.
ಹಾಂ,
ಆ್ಯಕ್ಚುಲಿ ನಂದೇನು ಗೊತ್ತು ಸರ್, ನಂದು ಇಂಟೆನ್ಷನ್ ಏನಂದರೆ ಯಾವುದೋ ಒಂದು ವರ್ಗಕ್ಕೆ ಸಿನಿಮಾ ಮಾಡಬಾರ್ದು, ಮಾಡಿಲ್ಲ ನಾನು. ಇಡೀ ಫ್ಯಾಮಿಲಿ ಪ್ಯಾಕೇಜ್, ಮಕ್ಕಳು, ದೊಡ್ಡ ದೊಡ್ಡವರು, ಇಡೀ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡ್ಬೇಕು ಸಿನಿಮಾನ. ಸೊ ಅಷ್ಟು ಜನನ ಕುತ್ಕೊಂಡು ಎಂಜಾಯ್ ಮಾಡಿದ್ರೆ ಅದ್ರ ಲೆವೆಲ್ಲೇ ಬೇರೆ. ಆಮೇಲೆ ಅದು
ನಿಮ್ಮ ಟ್ರೇಲರ್ ನೋಡಿದರೆ 6 ವರ್ಷದ ಮಗುವನ್ನು ಕರ್ಕೊಂಬರ್ತಾರೆ,
ಡೆಫಿನೆಟ್ ಆಗಿ ಸರ್, ಡೆಫಿನೆಟ್ ಆಗಿ. ಸೊ ಇದು ಒಳಗಡೆ ಬಂದರೆ ಸರ್, ಫ್ಯಾಮಿಲಿ ಜೊತೆ ಬಂದರೆ ಒಂದು ಫೆಸ್ಟಿವಲ್ ಆಚರಣೆ ಮಾಡ್ತಾರೆ. ನೋಡ್ಬಿಟ್ಟು ಫಿಲಿಮ್ನ ಮಜಾ ಮಾಡಿ ಒಂದು ಖುಷಿ ಆಗುತ್ತೆ. ಸೆನ್ಸಾರಲ್ಲಿ ಅದೇ ಹೇಳಿದ್ದು ನನಗೆ. ಸೆನ್ಸಾರಲ್ಲಿ 3 ಜನ ಫೀಮೇಲ್ ಇವರಿದ್ರು, ಮೆಂಬರ್ಸ್ ಇದ್ದರು, ಒಂದು 2 ಮೇಲಿದ್ರು ಸರ್. ಆ ಫೀಮೇಲು ಮೇಲ್ ಎಲ್ಲರೂ ಮಾತಾಡ್ತಿದ್ದಿದ್ದು ಒಂದೇ. ಎಷ್ಟೋ ದಿನಗಳಾದಮೇಲೆ ನಾವು ಈ ಥರದೊಂದು ಒಳ್ಳೆ ಸಿನಿಮಾ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ನೋಡಿದ್ವಿ ಅಂತ ಫೀಲ್ ಗುಡ್ ಅಂತ ಹೇಳಿದ್ರು.
ಫೀಲ್ ಗುಡ್ ಅಂತಾರಲ್ಲ.
ನನಗೆ ಅವಾಗ ಅನ್ನಿಸ್ತು, ಓ ಸದ್ಯ ನಾನು ಮಾಡಿರೋದು, ನಾವು ಪ್ಲ್ಯಾನ್ ಮಾಡಿರೋದು ಸೊ ಕರೆಕ್ಟಾಗಿದೆ ಅಂತ ಅವಾಗ ಅನ್ನಿಸ್ತು ನನಗೆ.